SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಈಡೇರಿಸಿಲ್ಲ. ಅದರ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯವಾದ ಉದ್ದೇಶ ಏನಂದರೆ, ನಮ್ಮ ಕ್ಷೇತ್ರದಲ್ಲಿ ದಲಿತ ಸಮುದಾಯಗಳು ತೀರಾ ಹಿಂದುಳಿದಿದ್ದೀವಿ. ಈ ಚುನಾವಣೆಯಲ್ಲಿ ಬಿಜೆಪಿ ವಿರೋಧಿಸಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಹುಮತ ಕೊಡಬೇಕೆಂದು ಕೋರ್ಕೊಳ್ಳೋದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವ ಬಹುದೊಡ್ಡ ಚುನಾವಣೆಯಲ್ಲಿ ದಲಿತ ಸಂಘಟನೆಗಳ ಪಾತ್ರ ಮಹತ್ವದ್ದು. ಸಂವಿಧಾನದ ಬದಲಾವಣೆ ಮಾಡಬಯಸುವ ಬಿಜೆಪಿ ಪಕ್ಷದ ದಲಿತ ವಿರೋಧಿ ಧೋರಣೆಯನ್ನ ಜನರಿಗೆ ತಿಳಿಸುವ ಕೆಲಸವನ್ನು ಮಾಡುವ ತುರ್ತು ಈಗ ಬಂದಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಸಿವಿ ಲಕ್ಷ್ಮಣರಾಜ್ ತಿಳಿಸಿದರು. ನಗರದ ಬಸ್ ಸ್ಟ್ಯಾಂಡ್ ಬಳಿಯ ಭಕ್ತರಹಳ್ಳಿ ಮುನೇಗೌಡ ಫ್ಯಾಕ್ಟರಿ ಕಚೇರಿಯಲ್ಲಿ ವಿವಿಧ ದಲಿತ ಸಂಘಟನೆಗಳು ಹಾಗೂ ವಾಲ್ಮೀಕಿ ಯುವಸೇನೆ ವತಿಯಿಂದ ಸಾಮೂಹಿಕ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದಲಿತರ ಹಿತರಕ್ಷಣೆ ಮಾಡದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಬರಬಾರದು. ಆ ದೃಷ್ಟಿಯಲ್ಲಿ ನಾವುಗಳು ಕಾಂಗ್ರೆಸ್ ಅನ್ನು ಬೆಂಬಲಿಸುತ್ತಿದ್ದೇವೆ ಎಂದು ಹೇಳಿದರು.
ಇವತ್ತು ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂತಹ ಒಂದು ದೊಡ್ಡ ಮಹಾ ಪ್ರಜಾಪ್ರಭುತ್ವದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗಳಲ್ಲಿ ದಲಿತ ಸಂಘಟನೆಗಳ ಪಾತ್ರ ಏನಿದೆ ಅನ್ನುವಂಥದ್ದನ್ನು ಮತ್ತು ದಲಿತರು ಯಾವ ರೀತಿ ತಮ್ಮ ಮತಗಳನ್ನು ಕೊಡಬೇಕು, ದೇಶದ ಭವಿಷ್ಯನ ನಿರ್ಧಾರ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಜವಾಬ್ದಾರಿಯನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಾಗ ದೇಶ ಇವತ್ತು
ಡೋರ್ ಕ್ಲೋಸ್ ಮಾಡು. ಆಗಲ್ಲ.
ಸಂಕಷ್ಟದಲ್ಲಿದೆ. ದಲಿತ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸುವಂಥ ಮೂಲಕ ಹಳ್ಳಿ ಹಳ್ಳಿಯಲ್ಲಿ ದಲಿತರಲ್ಲಿ ಮತ ಜಾಗೃತಿಯನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ರಾಜಕೀಯ ಪಕ್ಷಗಳು ಇಲ್ಲಿ ಬಂದು ಹೋಗಿದೆ. ಅವರು ದಲಿತರ ಮತಗಳನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಮತ್ತು ಅವರು ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ನಂತರ ಏನು ದಲಿತರ ಹಿತರಕ್ಷಣೆಯನ್ನು ಮರೆಯುತ್ತೆ, ದೇಶದ ಭವಿಷ್ಯವನ್ನು ದುರಂತದ ಕಡೆಗೆ ತಳ್ಳುವಂಥ ಕೆಲಸ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಬಂದಾಗ ಏನು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದಂತಹ ಎನ್ ಮುನಿಸ್ವಾಮಿ, ಕೋಟದನಹಳ್ಳಿ ರಾಮಯ್ಯ, ಎನ್ ಶಿವಣ್ಣ ಎಲ್ಲರೂ ಸ್ಥಾಪಿಸಿದಂಥ ದಲಿತ ಸಂಘಟನೆಗಳು ಮುಖಂಡರಾದಂಥ ಚಲಪತಿಯವರು, ಎನ್ ಎ ವೆಂಕಟೇಶ್ ಅವರು, ನಮ್ಮ ಮುತ್ತೂರು ವೆಂಕಟೇಶ್ ಅವರು, ನಾಗ ನರಸಿಂಹಣ್ಣವರು, ಕೌನ್ಸಿಲರ್ ಅವರು, ಎಲ್ಲ ಮುಖಂಡರನ್ನು ಇವತ್ತು ತಮ್ಮ ಜೊತೆ ಮಾತಾಡ್ತಾ ಇದ್ದೀವಿ. ಒಂದು ನಿರ್ಧಾರವನ್ನು ನಮ್ಮ ಮುಖಂಡರಾದಂತಹ ನಾಗ ನರಸಿಂಹಣ್ಣವರು ಮತ್ತು ಎನ್.ಎ. ವೆಂಕಟೇಶ್ ಅವರು, ಚಲಪತಿ ಅವರು ಈಗಾಗಲೇ ತಾಲೂಕಿನಲ್ಲಿ ಒಂದು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಕೊಂಡು ದಲಿತ ಮತ್ತು ಶೋಷಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಜಾಗೃತಿಯನ್ನು ಮಾಡುವಂಥದ್ದು ತಾವೆಲ್ಲ ಕಂಡಿದ್ದೀರಿ. ಈ ಚುನಾವಣೆಯಲ್ಲಿ ವಿವಿಧ ದಲಿತ ಸಂಘಟನೆಗಳು ತಮಗೆ ಆದಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ಗೊಂದಲಗಳ ಸೃಷ್ಟಿಯಾಗ್ತಾ ಇದೆ. ಆ ಗೊಂದಲಗಳ ಸೃಷ್ಟಿಯಾದಾಗೆ ನಮ್ಮ ದೃಢ ತೀರ್ಮಾನ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಕುರಿತು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ನಾಗ ನರಸಿಂಹಣ್ಣವರು ಈ ಕುರಿತು ಒಂದು ಮಾಹಿತಿಯನ್ನು
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡ ನಾಗನರಸಿಂಹ ಮಾತನಾಡಿ, ಬಿಜೆಪಿ ಪಕ್ಷ ಕೋಮುವಾದಿಗಳನ್ನು ಸೃಷ್ಟಿ ಮಾಡಿ ಧರ್ಮದ ಆಧಾರವಾಗಿ ಚುನಾವಣೆ ನಡೆಸುತ್ತಿದೆ. ಸಂವಿಧಾನಕ್ಕೆ ವಿರುದ್ಧವಾದ ಕಾಯ್ದೆಗಳನ್ನು ತಂದು ಸಂವಿಧಾನವನ್ನು ಬದಲಿಸುವ ಮತ್ತು ದುರ್ಬಲಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರ ಚಲಾವಣೆ ಮಾಡುತ್ತಿರುವುದು ನಮ್ಮ ಈ ಕಾಂಗ್ರೆಸ್ ಪರವಾದ ನಿಲುವಿಗೆ ಕಾರಣ ಎಂದು ಹೇಳಿದರು.
ತಮ್ಮನ್ನ ಕುರಿತು ಇದುವರೆಗೂ ಒಂದೇ ಒಂದು ಮಾಧ್ಯಮ ಗೋಷ್ಠಿ ಅಂತ
ಬೆಲೆ ಏರಿಕೆಯನ್ನು ನಿಯಂತ್ರಿಸುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದರು. ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸುತ್ತೇವೆ ಎಂದಿದ್ದರು.
ಯಾಕೆ ಏನು?
ಆದರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿವೆ. ಉದ್ಯೋಗ ಸೃಷ್ಟಿಸುವುದಿರಲಿ, ಇರುವ ಉದ್ಯೋಗಗಳನ್ನು ಕಸಿದಿದ್ದಾರೆ. ಸಣ್ಣ ಸಣ್ಣ ಉದ್ದಿಮೆಗಳನ್ನು ನಾಶ ಮಾಡಲಾಗಿದೆ. ನಿರುದ್ಯೋಗ ಪ್ರಮಾಣ ಗಣನೀಯವಾಗಿ ಏರಿದೆ ಎಂದು ದೂರಿದರು.
ನಾವು ಬಿಜೆಪಿ ಕಾಂಗ್ರೆಸ್ ಯಾಕೆ ಹಾಕಬೇಕು ಅಂತ ಒಂದು ವಿಷಯವಾಗಿ ನಮ್ಮೆಲ್ಲ ದಲಿತ ಸಮುದಾಯದಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗಿರೋದ್ರಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರ್ತೀವಿ ನಾವು.
ಹಾಕ.
ಮೋದಿ ಅವರು ಏನು ಭರವಸೆಗಳು ಕೊಟ್ಕೊಂಡು ಬಂದಿದ್ದಾರೋ ಇದುವರೆಗೂ ಒಂದನ್ನು ಈಡೇರ್ಸಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಅವ್ರೇನಿದ್ರು ಕೋಮುವಾದಿಗಳನ್ನ ಸೃಷ್ಟಿ ಮಾಡಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ, ಹಿಂದೂ ಮುಸ್ಲಿಮನ್ನ ಗಲಾಟೆ ಮಾಡಿ ಓಟ್ ಕೇಳ್ತಕ್ಕಂಥ ಒಂದು ಇದು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಮಾಡ್ತಾ ಇದೆ, ಎಲ್ಲ ಸಮುದಾಯಗಳನ್ನ ಒಂದೇ ಸಮನಾಗಿ ಕಾಣ್ತಕ್ಕಂಥ ಒಂದು ಇದನ್ನಿಟ್ಕೊಂಡು ಓಟ್ ಕೇಳ್ತಾ ಇದೆ. ಇವಾಗ ನರೇಂದ್ರ ಮೋದಿ ಅವರು GST ಅಂತಂದ್ರು, GSTಯಿಂದ ಬಡವರಿಗೆ ಏನೂ ಲಾಭ ಆಗಲಿಲ್ಲ. ನೋಟು ಬ್ಯಾನ್ ಮಾಡಿದ್ರು, ನೋಟ್ ಬ್ಯಾನಿಂದ ಬಡವರಿಗೆ ಏನು ಅನುಕೂಲ ಆಗಲಿಲ್ಲ. ಕಪ್ಪಣನ ತರ್ತೀನಿ ಅಂತ ಹೇಳಿದ್ರೆ ಇದುವರೆಗೂ ಒಂದು ಕಪ್ಪಣನ ತರಕ್ಕಾಗಲಿಲ್ಲ. ನೋಟ್ ಬ್ಯಾನ್ ಮಾಡಿದಾಗ ಎಲ್ಲ ಶ್ರೀಮಂತರು ಮನೆಯಲ್ಲೇ ಇದ್ಕೊಂಡು ಅವ್ರ ಮನೆಗೆ ಎಷ್ಟು ಬೇಕು ಅಷ್ಟೆಲ್ಲ ಹಣನ ವರ್ಗಾವಣೆ ಮಾಡಿಸ್ಕೊಂಡ್ರು. ಬಡವರೆಲ್ಲ ಬ್ಯಾಂಕ್ಗಳಲ್ಲಿ ಕಾವಲು ಕ್ಯೂ ನಿಂತ್ಕೊಂಡಿದ್ದು, ಗಂಟೆ ಗಂಟೆ ಸಾಲಲ್ಲಿ ನಿಂತ್ಕೊಂಡಿದ್ದು ಬದಲಾವಣೆ ಮಾಡ್ಕೊಂಡ್ರು ಬ್ಯಾಂಕಲ್ಲಿ. ಇಷ್ಟೆಲ್ಲ ಮೋದಿ ಅವರು ಭರವಸೆ ಕೊಟ್ಟು ಯಾವ ಭರವಸೆಗಳಿಂದನೂ ಬಡವರಿಗೆ ಏನೂ ಅನುಕೂಲ ಆಗಿಲ್ಲ. ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ ಈಗ ದೇಶನ.
ಏ, ಹಂಗೆ ಹೇಳೋದು.
ಇವಾಗ ಇರ್ತಕ್ಕಂಥ ಸಮಸ್ಯೆಗಳೆಲ್ಲನ ಖಾಸಗೀಕರಣ ಮಾಡಿ ಅದಾನಿ ಅವರಿಗೆ ಮಾಡ್ತಾ ಇದ್ದಾರೆ. ಅದರಿಂದ ಇರ್ತಕ್ಕಂಥ ಉದ್ಯೋಗಗಳು ಹೋಗ್ತಾ ಇದೆ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ.
ಕದೀರಪ್ಪ ಅಂತ ಮಗ.
ಆದ್ರಿಂದ ಈ ಸಾರಿ ದಲಿತ ಸಮುದಾಯಗಳೆಲ್ಲ ಸೇರಿ ಬಿಜೆಪಿನ ವಿರೋಧ ಮಾಡಿ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತೇಳಿ ನಾವೊಂದು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಮ್ಮ ಸಮುದಾಯಕ್ಕೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ.
ತಾಲೂಕು ವಾಲ್ಮೀಕಿ ನಾಯಕ ಯುವ ಸೇನೆ ಅಧ್ಯಕ್ಷ ಮುತ್ತೂರು ವೆಂಕಟೇಶ್ ಮಾತನಾಡಿ, 2014ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವ ಮುನ್ನ ಭರವಸೆಗಳನ್ನು ಇದುವರೆಗೂ ಈಡೇರಿಸಿಲ್ಲ. ದೇಶದ ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳನ್ನು ಜಾರಿ ಮಾಡಿಲ್ಲ. ದಲಿತ, ಹಿಂದುಳಿದವರ, ಬಡವರ ವಿರೋಧಿ ಬಿಜೆಪಿ ಸರ್ಕಾರವನ್ನು ಕಿತ್ತೊಗೆಯಬೇಕಿದೆ ಎಂದು ಹೇಳಿದರು.
ಜ್ಞಾಪಕ ಬಂದಿಲ್ಲ ಬಿಜೆಪಿ ಅವರಿಗೆ? 14 ವರ್ಷದಿಂದ ಯಾಕೆ ಜ್ಞಾಪಕ ಬರಲಿಲ್ಲ ಬಿಜೆಪಿ ಅವ್ರಿಗೆ? ಆಗ ಮಾಡ್ಬೋದಾಗಿತ್ತಲ್ಲ.
ಪೂರ್ಣ ಬಹುಮತ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಪೂರ್ಣ ಬಹುಮಾನ ಸಿಕ್ತು, ಸರ್ಕಾರ ನಡೀತಲ್ಲ. 14 ವರ್ಷ ಸರ್ಕಾರ ಅವ್ರಿಗೆ ಕೊಟ್ಟಿದ್ರಲ್ಲ, ಆಗ ಯಾಕೆ ಮಾಡೋಕ್ಕಾಗಲಿಲ್ಲ? ಈಗ ಚುನಾವಣೆ ಬಂದಾಗ ಮಾತ್ರ ದಲಿತ ಸಿಎಂ, ದಲಿತರು ಸಿಎಂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವರು ಬೊಬ್ಬೆ ಹೊಡಿತಾವ್ರಲ್ಲ. 14 ವರ್ಷದಿಂದ ಇವ್ರು ಯಾಕೆ ಮಾಡೋಕ್ಕಾಗಲಿಲ್ಲ? 70 ವರ್ಷದಿಂದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ, 70 ವರ್ಷದಿಂದ ಕಾಂಗ್ರೆಸ್ ಅವರು ಏನು ಜನ ಏನು ಬದುಕೇ ಇಲ್ವಾ? ಗೌರ್ಮೆಂಟ್ ಶಾಲೆಯಲ್ಲಿ ಕಟ್ಟಿರೋದು ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಅವ್ರು ಓದಿರೋದು ಗೌರ್ಮೆಂಟ್ ಶಾಲೆಗಳಲ್ಲಿ, ಅವ್ರ ಮಕ್ಕಳು ಡೆಲಿವರಿ ಮಾಡಿಸಿರೋದು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ.
ಎಲ್ಲ ಕಾಂಗ್ರೆಸ್.
ಎಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು.
ಸರ್, ಈಗ ಈ ದೇಶದ ಪ್ರಧಾನಮಂತ್ರಿಗಳು ಸಂಸತ್ ಭವನದ ಉದ್ಘಾಟನೆಗೆ ಈ ದೇಶದ ರಾಷ್ಟ್ರಪತಿ ಯಾರು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ದ್ರೌಪದಿ ಮುರ್ಮು ಅವರನ್ನ ಕರೀಲೇ ಇಲ್ಲ. ಇದಕ್ಕಿಂತ ಈ ದೇಶಕ್ಕೆ ಅವಮಾನ ದೊಡ್ಡದು ಯಾವುದೂ ಇಲ್ಲ. ಆಮೇಲೆ ರಾಮನಾಥ್ ಕೋವಿಂದ್ ಅವರು ದಲಿತ ವರ್ಗದವರೇ, ಅವರು ರಾಷ್ಟ್ರಪತಿಗಳಾಗಿದ್ದಾಗ ರಾಮ ಮಂದಿರ ಏನು ಗುದ್ದಲಿ ಪೂಜೆ ಇತ್ತು, ಅದಕ್ಕೂ ಕೂಡ ಕರೀಲಿಲ್ಲ. ಇದು ದಲಿತರ ಬಗ್ಗೆ ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ ಇರ್ತಕ್ಕಂಥ ಕಾಳಜಿ. ಇದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೊಬೇಕು.
ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ಮಂಜುನಾಥ್, ದಲಿತ ಸಂಘರ್ಷ ಸೇನೆ ತಾಲೂಕು ಸಂಚಾಲಕ ರವಿಶಂಕರ್, ದಲಿತ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಕೆ ನಾರಾಯಣಸ್ವಾಮಿ, ಮಾದಿಗ ದಂಡೋರ ತಾಲೂಕು ಉಪಾಧ್ಯಕ್ಷ ದಾಮೋದರ್, ಮುನಿರಾಜು, ತಾತಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಾಥ್, ವಾಲ್ಮೀಕಿ ಸಮಾಜದ ಆನಂದ್, ಮಂಜುನಾಥ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್, ತಾಲೂಕು ಸಂಚಾಲಕ ಟಿಎ ಚಲಪತಿ, ದ್ಯಾವಪ್ಪ, ತಿರುಮಳಪ್ಪ, ಮುನಿಕದಿರಪ್ಪ, ದೇವರಾಜು ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ಬಿಜೆಪಿ ಸರ್ಕಾರ ತಂದಿದ್ದಂಥ ಕಾಯ್ದೆ. ಸಿದ್ದರಾಮಯ್ಯ ಸರ್ಕಾರ ಬಂದ ತಕ್ಷಣ ಆ 7D ಅನ್ನು ತೆಗೆದಾಕ್ತು. 7D ಅನ್ನು ತೆಗೆದಾಕ್ಬಿಟ್ಟು ಈ ಗಿರಿಜನ ಉಪಯೋಜನೆ ಕಾಯ್ದೆ ಏನಿದೆ, 2013ರ ಗಿರಿಜನ ಉಪಯೋಜನೆ ಕಾಯ್ದೆ ಅಡಿಯಲ್ಲಿ SCP TSP ಹಣನ ಸಂಪೂರ್ಣವಾಗಿ ಯಾವುದಾದ್ರೂ ಅಧಿಕಾರಿ ಬಳಸದೇ ಇದ್ರೆ, ಸಂಪೂರ್ಣವಾಗಿ ಖರ್ಚು ಮಾಡದೇ ಇದ್ರೆ ಅವ್ರ ಮೇಲೆ SC ST ಕಾಯ್ದೆಯಲ್ಲಿ ಕೇಸು ದಾಖಲು ಮಾಡ್ತೀವಿ ಅಂತಕ್ಕಂಥ ಒಂದು ಕಾನೂನನ್ನು ತಗೊಂಡು ಬಂದ್ರು.
ಅದು ತಂದಿರೋದು ಕಾಂಗ್ರೆಸ್ ಸರ್ಕಾರ.
ಆಮೇಲೆ ನೀವು ಗ್ಯಾರಂಟಿ ಯೋಜನೆಗಳಿಗೆ ಈ ದುಡ್ಡನ್ನು ತಗೊಂಡಿರ್ತಕ್ಕಂಥ ನಿರಾಧಾರ. ಅದು ಬಿಜೆಪಿಯವರು ಸುಮ್ಮನೆ ಹುಟ್ಟಿಸ್ತಾ ಇರ್ತಕ್ಕಂಥ ಸುಳ್ಳದು. ಸಮಾಜ ಕಲ್ಯಾಣ ಸಚಿವರೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, 1 ರೂಪಾಯಿ ಕೂಡ ನಾವು ಆ ದುಡ್ಡನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.